Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್ ಮತ್ತು ಆಯುಷ್ ಹೋಗಬೇಕೆಂದುಕೊಂಡಿದ್ದ ಪಾರ್ಟಿಗೆ ಹೋಗಿರಲಿಲ್ಲ. ಇಷ್ಟೆಲ್ಲ ಆದ ಮೇಲೆ ಹೋಗುವುದಾದರೂ ಹೇಗೆ ಅಲ್ಲವೇ? ಹಾಗಾಗಿ ಎಲ್ಲರೂ ಎಂದಿನಂತೆ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದರು. ವಾತಾವರಣ ಗಂಭೀರವಾಗಿಯೇ ಇತ್ತು ಶರಾವತಿಯವರ ಗಂಭೀರ ಮುಖ ನೋಡಿ. ಪೂರ್ಣ ಎಲ್ಲರ ತಟ್ಟೆಗೂ ಊಟ ಬಡಿಸಿ ತಾನೂ ಊಟಕ್ಕೆ ಕುಳಿತಳು. ಯಾರೊಬ್ಬರೂ ಮಾತನಾಡದೆ ಊಟ ಶುರು ಮಾಡಿದ್ದರು. ಒಂದೇ ಚಪಾತಿ ತಿಂದು ನಾಲ್ಕು ತುತ್ತು ಅನ್ನ ತಿಂದಿದ್ದರೇನೋ ಶರಾವತಿ. ಯಾಕೋ ಮುಂದೆ ಊಟ ಮಾಡುವ ಮನಸ್ಸೇ ಆಗಲಿಲ್ಲ ಅವರಿಗೆ. ಭಾರ್ಗವನ ಕೋಪ ಎಂದೂ ಹಿಡಿಸದವರಿಗೆ. ಅದೇ ಬೇಸರದಲ್ಲಿದ್ದವರು ಊಟ ಮಾಡಲಾಗದೆ ಕೈ ತೊಳೆದು ಬಿಟ್ಟರು. ಅಮ್ಮ ಯಾಕೆ ಊಟ ಮಾಡಿ ಅಮ್ಮ ಎಂದ ಆಯುಷ್. ಬೇಡ ಆಯು, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಊಟ ಸೇರೋದಿಲ್ಲ ಎಂದವರು ಮೇಲೆದ್ದು ಕೋಣೆಗೆ ನಡೆದರು. ಅವರನ್ನೇ ನೋಡಿದ ಭಾರ್ಗವನಿಗೆ ಸಂಕಟವಾಯಿತು. ಕೋಪದಲ್ಲಿ ರೇಗಾಡುವ ನಿಜ ಅವ. ಆದರೆ ಎದುರಿದ್ದವರ ನೋವು ಅವನಿಗೆ ಅರ್ಥವಾಗದೇ ಇರದು. ಅವರು ಎದ್ದು ಹೋದದ್ದು ಆಯುಷ್ಗೂ ಬೇಸರವಾಗಿ ಅವ ಕೂಡ ಊಟ ಮಾಡದೆ ಕುಳಿತ ಮುಖ ಸಪ್ಪೆಯಾಗಿಟ್ಟುಕೊಂಡು. ಅವನ ಬೇಸರ ಕಂಡ ಭಾರ್ಗವ್, ಆಯು ನೀನು ಊಟ ಮಾಡು, ನಾನು ಅಮ್ಮನ ಜೊತೆ ಮಾತಾಡ್ತೀನಿ ಎಂದ. ಜಗಳ ಬೇಡ ಅಣ್ಣ ಎಂದ ಆಯುಷ್. ಅವರಿಬ್ಬರ ಕೋಪದ ಬೇಸರ ಅವನ ಮೊಗದಲ್ಲಿತ್ತು. Don't worry, ಜಗಳ ಮಾಡೋದಿಲ್ಲ, ಸಾರಿ ಕೇಳ್ತೀನಿ ಎಂದ ಸಮಾಧಾನದಿಂದ. ಅಷ್ಟು ಸಾಕು ಆಯುಷ್ಗೆ ನೆಮ್ಮದಿಯ ನಿಟ್ಟುಸಿರು ಬಿಡಲು. ಆಯುಷ್, ಅವ್ರ ಕೋಪ ತುಂಬ ಹೊತ್ತು ಇರೋದಿಲ್ಲ ಅಂತ ನೀವೇ ಹೇಳಿದ್ರಿ. ಈಗ ನೀವೇ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ? ಊಟ ಮಾಡಿ. ಈ ಮೈಸೂರಿನ ಕಿಂಗ್ ತಾನೇ ಅತ್ತೆ ಮೇಲೆ ರೇಗಿದ್ದು, ಈಗ ಅವರೇ ಅತ್ತೆಗೆ ಸಮಾಧಾನ ಮಾಡ್ತಾರೆ ಎಂದಳು ಪೂರ್ಣ ವಾತಾವರಣ ತಿಳಿಯಾಗಿಸಲು. ಹ್ಞೂ, ಮೈಸೂರಿನ ಕಿಂಗ್ಗೆ ಯಾವುದು ಗೊತ್ತಾಗೋದಿಲ್ಲ ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಅವರು ಮಾಡೋದೆಲ್ಲ ನನಗೆ ಗೊತ್ತಿರುತ್ತೆ ಅಂತ. ಅಮೃತಾಳನ್ನು ನೋಡದೇ ಎಂದನಾದರೂ ಅವಳನ್ನುದ್ದೇಶಿಸಿಯೇ ಎಂದ. ಅಂದರೆ ಅರ್ಥ ಆಗಲಿಲ್ಲ ಅಣ್ಣ ಕೇಳಿದ ಆಯುಷ್. ಅಮೃತ ಕೂಡ ಅವನನ್ನೇ ನೋಡಿದಳು ಏನೊಂದು ಅರ್ಥವಾಗದೆ. ಸಮಯ ಬಂದಾಗ ಯಾರು ಯಾರಿಗೇನು ಅರ್ಥ ಆಗಬೇಕೋ ಎಲ್ಲ ಅರ್ಥ ಆಗುತ್ತೆ ಆಯು, ಊಟ ಮಾಡು ಎಂದ ಭಾರ್ಗವ್ ತಾನೂ ಊಟ ಮುಗಿಸಿ ಮೇಲೆದ್ದ. ಪೂರ್ಣ, ಒಂದು ಗ್ಲಾಸ್ ಹಾಲು ಕೊಡು ಎಂದ. ಅವಳು ಅಡುಗೆ ಮನೆಗೆ ನಡೆದು ಹಾಲಿನ ಗ್ಲಾಸ್ ಹಿಡಿದು ಬಂದವಳು ತಾಳ್ಮೆಯಿಂದ ಮಾತಾಡಿ ಎಂದು ಅವನ ಕೈಗಿಟ್ಟಳು. ಅವಳ ಮಾತಿಗೆ ಕಣ್ಣಲ್ಲೇ ಒಪ್ಪಿದವ, ಆಯು ಟೆನ್ಷನ್ ಮಾಡ್ಕೋಬೇಡ, ಪ್ರೀತಿಯಿಂದಾನೇ ಅಮ್ಮನ ಜೊತೆ ಮಾತಾಡ್ತೀನಿ, ನೀವೆಲ್ಲ ಮಲ್ಕೊಳ್ಳಿ ಎಂದು ಅವನಿಗೆ ಹೇಳಿ ಶರಾವತಿಯವರ ಕೋಣೆಗೆ ನಡೆದ. ಮಂಚದಲ್ಲಿ ಮಲಗಿದ್ದ ಶರಾವತಿಯವರು ಕಣ್ಮುಚ್ಚದೆ ಸೂರು ನೋಡುತ್ತಿದ್ದರು. ಭಾರ್ಗವ್ ಅವರ ಜೊತೆ ಜಗಳಕ್ಕಿಳಿದರೆ ಅವರ ಮನ ನೋಯುವುದು ನಿಶ್ಚಿತವೇ. ಅದೇ ಬೇಸರದಲ್ಲಿ ಕಣ್ಮುಚ್ಚದೆ ಮಲಗಿದ್ದವರನ್ನು ಎಚ್ಚರಿಸಿದ ಭಾರ್ಗವ್ ಬಾಗಿಲಿಗೆ ಬಂದು.
ಅಮ್ಮ ಎಂದು ಕರೆದ ಅವರ ಬಳಿ ಬಂದು. ಅವನ ಕೈಯಲ್ಲಿ ಹಾಲಿನ ಗ್ಲಾಸ್ ಇತ್ತು. ಅವನ ಕೂಗಿಗೆ ನೋಡದೆ ಮುಖ ತಿರುಗಿಸಿ ಮಲಗಿದರು ಶರಾವತಿಯವರು. ಅವರ ಬೇಸರ ಅರಿತ ಭಾರ್ಗವ್ ಗ್ಲಾಸನ್ನು ಅಲ್ಲಿಯೇ ಟೇಬಲ್ ಮೇಲಿಟ್ಟು ಅವರ ಕಾಲಿನ ಬಳಿ ಕುಳಿತ ನಿಧಾನವಾಗಿ. ಅವ ಶರಾವತಿಯವರ ಬೇಸರ, ಕೋಪ ಎಂದೂ ಸಹಿಸುವವನಲ್ಲ. ಆದರೂ ಕೋಪದಿಂದ ಅವರ ಜೊತೆ ಜಗಳಕ್ಕಿಳಿಯುವುದು ಬಿಡುವವನಲ್ಲ. ಇಬ್ಬರೂ ಕೋಪ ಬಂದಾಗ ಚೀರಾಡುವರು ನಿಜ. ಹಾಗೆಂದು ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟಿರುವುದಿಲ್ಲ. ಜಗಳವಾದಾಗ ಯಾರ ತಪ್ಪಿರುತ್ತದೋ ಶಾಂತವಾದಾಗ ಅವರೇ ಮಾತನಾಡಿ ರಾಜಿ ಮಾಡಿಕೊಳ್ಳುತ್ತಿದ್ದರು. ಈ ವಿಷಯದಲ್ಲಿ ತಾಯಿಗಿಂತ ಮಗನೇ ರಾಜಿಯಾದದ್ದು ಹೆಚ್ಚು. ಅಮ್ಮ, ಕೋಪನಾ ನನ್ನ ಮೇಲೆ? ಕೇಳಿದ ಭಾರ್ಗವ್ ಅವರ ಕಾಲಿನ ಮೇಲೆ ಕೈ ಇಟ್ಟು. ಅವನ ಸ್ಪರ್ಶಕ್ಕೆ ಅವರ ಕರುಳು ಚುರ್ ಎಂದಿತು. ಆದರೂ ಮಾತನಾಡಲಿಲ್ಲ. ಅವ ಹೀಗೆ ಕ್ಷಮೆ ಕೇಳಲು ಬರುವನೆಂದು ಅವರಿಗೆ ಗೊತ್ತಿದ್ದದ್ದೇ. ಅಮ್ಮ ಮತ್ತೆ ಕರೆದವ ಸಾರಿ ಅಮ್ಮ ಎಂದ. ನನಗೆ ನಿನ್ನ ಸಾರಿ ಬೇಕಿಲ್ಲ ಭಾರ್ಗವ್, ಸುಮ್ಮನೆ ಹೋಗು, ನನಗೆ ಒಬ್ಬಳೇ ಇರೋದಕ್ಕೆ ಬಿಡು ಎಂದರು ತುಸು ಒರಟಾಗಿಯೇ. ಅಮ್ಮ, ನನ್ನ ಮೇಲೆ ಕೋಪ ಇದ್ದರೆ ಒಂದೇಟು ಹೊಡೆದುಬಿಡಿ, ಆದರೆ ಹೀಗೆ ಮುಖ ಊದಿಸ್ಕೊಂಡು ಇರಬೇಡಿ. ಊಟನೂ ಸರಿಯಾಗಿ ಮಾಡದೆ ಎದ್ದು ಬಂದ್ರಿ. ನೀವು ಹೀಗಿದ್ರೆ ನನಗೆ ಆಯುಗೆ ಸಮಾಧಾನ ಇರೋದಿಲ್ಲ ಅಮ್ಮ ಎಂದ. ನೀನೇ ಅಲ್ವಾ ಇದಕ್ಕೆಲ್ಲ ಕಾರಣ? ನೇರವಾಗಿ ದೂಷಿಸಿದರು ಅವನನ್ನು. ಹಾಂ, ನಾನೇ ಒಪ್ಪಿದ ಅವ. ಅವರನ್ನು ಸಮಾಧಾನಿಸಲೇ ಬೇಕೆಂದು ಬಂದವ ತಾಳ್ಮೆ ತೆಗೆದುಕೊಂಡಿದ್ದ ಪೂರ್ಣಳ ಮಾತಿನಂತೆ. ಮಾತನಾಡಲಿಲ್ಲ ಶರಾವತಿ. ಅಮ್ಮ, ನಾನೇನು ತಪ್ಪು ಮಾಡ್ತಿಲ್ಲ, ನಂಬಿಕೆ ಇಲ್ವಾ ನಿಮಗೆ ನನ್ನ ಮೇಲೆ? ಸಮಾಧಾನದಿಂದ ಅವರಿಗೆ ಎಲ್ಲವನ್ನೂ ತಿಳಿ ಹೇಳಬೇಕೆಂದೇ ಬಂದಿದ್ದನವ. ತಪ್ಪು ಮಾಡಿಲ್ಲ ಅಂದಮೇಲೆ ಈ ಮುಚ್ಚುಮರೆ ಯಾಕೆ? ಇನ್ನೂ ಕೋಪವಿತ್ತು ಅವರ ಮಾತಲ್ಲಿ. ಆ ಥರ ಏನಿಲ್ಲ ಅಮ್ಮ, ನಾನೀಗ ಏನು ಮಾಡ್ತಿದ್ದೀನಿ ಅನ್ನೋದನ್ನು ಹೇಳದೇ ಇರಬಹುದು, ಆದರೆ ಖಂಡಿತ ಮುಂದೆ ಒಂದು ದಿನ ನಿಮಗೆ ಗೊತ್ತಾಗುತ್ತೆ ಅಮ್ಮ. ಆ ದಿನ ಬೇಗ ಬರಲಿ ಅಂತಾನೆ ಕಾಯ್ತಿದ್ದೀನಿ ನಾನು ಎಂದ. ಮೌನ ವಹಿಸಿದರು ಶರಾವತಿ ಮತ್ತೆ. ತಾಳ್ಮೆಯಿಂದ ಬೇಡುತ್ತಿದ್ದವನ ಮಾತಿಗೆ ನಿಧಾನವಾಗಿ ಕರಗುತ್ತಿತ್ತು ಅವರ ಮನ. ಅಮ್ಮ, ನನಗೆ ಏನೋ ಟೆನ್ಷನ್ ಇದೆ, ಅದನ್ನು ನಿಮಗೆಲ್ಲ ಹೇಳದೆ ನಾನೊಬ್ಬನೇ ಒದ್ದಾಡ್ತಿದ್ದೀನಿ ಅಂತ ತಾನೇ ನಿಮಗೆ ಯೋಚನೆ? ಆ ಥರ ಏನೂ ಇಲ್ಲ ಅಮ್ಮ, ನನಗೆ ಯಾವ ಟೆನ್ಷನ್ ಇಲ್ಲ, ನೀವು ಸುಮ್ಮನೆ ಗಾಬರಿ ಆಗಿದ್ದೀರಾ ಸುಳ್ಳಾಡುತ್ತಿದ್ದ ಅವರನ್ನು ಸಮಾಧಾನಿಸಲು. ನಿನ್ನ ಅಮ್ಮ ಭಾರ್ಗವ್ ನಾನು, ನನಗೆಲ್ಲನೂ ಅರ್ಥ ಆಗುತ್ತೆ. ನೀನು ಫೋನ್ನಲ್ಲಿ ಯಾರದ್ದೋ ಜೊತೆ ಮಾತಾಡುವಾಗಲೇ ಗೊತ್ತಾಗಿದೆ ನನಗೆ ನಿನ್ನ ಟೆನ್ಷನ್ ಹೇಗಿದೆ ಅಂತ ಎಂದವರು ಅವನನ್ನು ನೋಡದೆಯೇ ಮಾತನಾಡುತ್ತಿದ್ದರು. ಗೊತ್ತು ಅಮ್ಮ, ಆದರೆ ಇದರಿಂದ ನನಗೆ ಯಾವ ತೊಂದರೆನೂ ಇಲ್ಲ. ಹೇಳಬೇಕಂದ್ರೆ ನಾನು ಒಂದು ಸಮಸ್ಯೆನ ಬಗೆಹರಿಸ್ತಿದ್ದೀನಿ, ಅದರಿಂದ ಇಷ್ಟು ದಿನ ನಿಮಗೆ ನನಗೆ ಇದ್ದ ಭಯ ಎಲ್ಲ ಹೊರಟು ಹೋಗುತ್ತೆ ಅಮ್ಮ ಎಂದ ಬಿಡಿಸಿ ಹೇಳದೆ. ಅಂದರೆ ಮಲಗಿದಲ್ಲಿಯೇ ಎಂದರು ಈಗ ಅವನ ಮುಖ ನೋಡಿ. ಇದ್ದ ಭಯ ಎಂದನಲ್ಲ, ಅರ್ಥವಾಗಲಿಲ್ಲ ಅವರಿಗೆ.
ಅದನ್ನೇ ಅಮ್ಮ ನನಗೆ ಬಿಡಿಸಿ ಹೇಳೋಕಾಗೋದಿಲ್ಲ ಎಂದ ನೋಟ ಬದಲಿಸಿ. ಎದ್ದು ಕುಳಿತ ಶರಾವತಿಯವರು ಅವನ ಕೈಯನ್ನು ತಮ್ಮ ಕೈಯಲ್ಲಿ ಹಿಡಿದು, ತಪ್ಪು ಮಾಡ್ತಿಲ್ಲ, ಏನೋ ಸಮಸ್ಯೆ ಬಗೆಹರಿಸ್ತಿದ್ಯಾ ಅಂದಮೇಲೆ ಅದನ್ನು ಹೇಳ್ಕೋಬಹುದಲ್ವಾ ಭಾರ್ಗವ್? ಯಾಕೆ ಒಬ್ಬನೇ ಎಲ್ಲ ಭಾರನೂ ಹೊತ್ಕೋತಿದ್ಯಾ? ನಾನು ಸಹಾಯ ಮಾಡ್ತೀನಿ. ಮಮತೆಯಿಂದ ಕೇಳಿದವರಿಗೆ ಮಗನ ನೋವು ಅರಿವಿಗೆ ಬಾರದೇನು? ಮಕ್ಕಳು ಸುಖವಾಗಿರಲಿ ಎಂದಲ್ಲವೇ ಅಷ್ಟು ಕಷ್ಟಪಟ್ಟು ಅವರನ್ನು ಬೆಳೆಸಿದ್ದವರು. ಇಬ್ಬರಲ್ಲಿ ಯಾರೊಬ್ಬರಿಗೂ ಸಣ್ಣ ಬೇಸರವಾದರೂ ಸಂಕಟ ಅವರಿಗೆ. ಕಿಂಗ್ ಅಮ್ಮ ನಾನು ಅಂದಮೇಲೆ ಭಾರ ಜಾಸ್ತಿನೇ ಅಲ್ವಾ ಎಂದ ತುಟಿಗಳಲ್ಲಿ ನಗು ತಂದು. ನನಗಿದ್ದ ಭಯ ಹೊರಟು ಹೋಗುತ್ತೆ ಅಂದರೆ ಏನು ಅರ್ಥ ಭಾರ್ಗವ್? ಕೇಳಿದರು ಅವನ ಮಾತಿನ ಅರ್ಥ ತಿಳಿಯಲು. ಗೊತ್ತಾಗುತ್ತೆ ಅಮ್ಮ ನಿಮಗೆ ಎಲ್ಲಾನು, ಆದರೆ ಪ್ಲೀಸ್ ಏನು ಅಂತ ಮತ್ತೆ ಕೇಳಬೇಡಿ ಬೇಡಿದ ಮತ್ತೆ. ಈಗವನ ಬೇಡಿಕೆ ಒಪ್ಪದೆ ಬೇರೆ ದಾರಿ ಇರಲಿಲ್ಲ ಶರಾವತಿಯವರಿಗೆ. ಈಗ ಆ ಯೋಚನೆ ಎಲ್ಲ ಬಿಟ್ಟು ತಗೊಳ್ಳಿ ಹಾಲು ಕುಡೀರಿ ಎಂದು ಮೇಲೆದ್ದು ಹಾಲಿನ ಗ್ಲಾಸ್ ಅವರ ಮುಂದೆ ಹಿಡಿದು ಕುಳಿತ. ಏನೇ ನೋವಿದ್ರೂ ನನ್ನ ಹತ್ರ ಹೇಳ್ಕೊ ಭಾರ್ಗವ್ ಎಂದರು ಪ್ರೀತಿಯಿಂದ. ಹೇಳ್ತೀನಿ ಅಮ್ಮ, ಖಂಡಿತ ಎಂದವ ತಾನೇ ಅವರ ಕೈ ಹಿಡಿದು ಹಾಲು ಕುಡಿಸಿದ. ಪೂರ್ತಿ ಹಾಲು ಕುಡಿದವರು ಅವನ ಕೈಗೆ ಗ್ಲಾಸ್ ಇಟ್ಟರು. ಈಗ ಶಾಂತವಾಗಿತ್ತು ಅವರ ಮನ. ಏನು ಯೋಚನೆ ಮಾಡದೆ, ಟೆನ್ಷನ್ ಇಲ್ಲದೆ ಆರಾಮಾಗಿ ಮಲ್ಕೊಳ್ಳಿ ಈಗ ಎಂದವ ಮೇಲೆದ್ದು ಅವರನ್ನು ಮಲಗಿಸಿ ಹೊದಿಕೆ ಹೊದಿಸಿದ. ಗುಡ್ ನೈಟ್ ಅಮ್ಮ ಎಂದು ಬಾಗಿಲತ್ತ ತಿರುಗಿದಾಗ, ನಾನೊಂದು ಪ್ರಶ್ನೆ ಕೇಳಲಾ ಭಾರ್ಗವ್ ಎಂದರು ಶರಾವತಿ ಅವನನ್ನು ತಡೆದು. ಅವರ ಮನದಲ್ಲೇನೋ ಭಯವಿತ್ತು, ಅದನ್ನವರು ಕೇಳಿಯೇ ಬಗೆಹರಿಸಿಕೊಳ್ಳಬೇಕಿತ್ತು. ಅವರ ಬಳಿ ಬಂದವ, ಕೇಳಿ ಅಮ್ಮ, ಏನು ಎಂದ ಅವರನ್ನೇ ನೋಡಿ. ಆ ಹುಡುಗಿ ಬಗ್ಗೆ ಪೂರ್ಣಂಗೆ ಹೇಳಿದೀಯಾ? ಕೇಳಿದರು ಅವ ಸೃಷ್ಟಿಯ ಬಗ್ಗೆ ಪೂರ್ಣಳಿಗೆ ಹೇಳಿರುವನೋ ಇಲ್ಲವೋ ಎಂದು ತಿಳಿಯಲು. ಅಂದು ಹೇಳುವೆ ಎಂದಿದ್ದನಲ್ಲ, ಹಾಗಾಗಿ ಕೇಳಿದರಷ್ಟೆ. ಆದರೆ ಅದೇ ವಿಷಯಕ್ಕೆ ಅವ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ನಿಗೆ ಅಲೆಯುತ್ತಿರುವನೆಂಬ ಸುಳಿವಿಲ್ಲ ಅವರಿಗೆ. ಅವರಿಗೆ ಗೊತ್ತಾಗದ ಸುಳಿವು ಬಿಟ್ಟುಕೊಡದ ಭಾರ್ಗವ್, ಇಲ್ಲ ಅಮ್ಮ, ಹೇಳಿಲ್ಲ. ಸೃಷ್ಟಿ ಬಗ್ಗೆ ಪೂರ್ಣಂಗೆ ಗೊತ್ತಾದರೆ ಅವಳು ನಿನ್ನ ಹಾಗೆ ಎಲ್ಲಿ ನನ್ನನ್ನು ಅಪರಾಧಿಯಾಗಿ ನೋಡ್ತಾಳೋ ಅನ್ನೋ ಭಯ ಇದೆ ನನಗೆ. ಅದಕ್ಕೆ ಇನ್ನೂ ಹೇಳಿಲ್ಲ. ಆದರೆ ಸಮಯ ಬಂದಾಗ ಖಂಡಿತ ಹೇಳ್ತೀನಿ ಎಂದವ ಮನದಲ್ಲಿದ್ದದ್ದನ್ನು ನೇರವಾಗಿ ಹೇಳಿದ. ನೀನು ತಪ್ಪು ಮಾಡದೇ ಇದ್ರೂ ಅಪರಾಧಿ ಆಗಿದೀಯಾ ಭಾರ್ಗವ್. ಪೂರ್ಣಂಗೆ ಈ ವಿಷಯ ಗೊತ್ತಾಗೋದು ಬೇಡ ಎಂದವರಿಗೆ ಅವನ ಮೇಲೆ ನಂಬಿಕೆ ಇತ್ತು ನಿಜ. ಆದರೆ ಆಗಿದ್ದಕ್ಕೆಲ್ಲ ಅವನೇ ಕಾರಣ ಎಂಬ ಕಲ್ಪನೆಯೂ ಇತ್ತು. ಈಗ ಇದರ ಬಗ್ಗೆ ಯೋಚನೆ ಮಾಡಬೇಡಿ ಅಮ್ಮ, ಮಲ್ಕೊಳ್ಳಿ ಎಂದವ ಲೈಟ್ ಆರಿಸಿ ಕೋಣೆಯಿಂದ ಹೊರಬಂದು ಮೆಟ್ಟಿಲೇರಿದ. ಆದರೆ ಶರಾವತಿಯವರ ಕೋಣೆಯ ಹೊರಗೆ ಮರೆಯಲ್ಲಿ ನಿಂತಿದ್ದ ಅಮೃತಾ ಅವನ ಕಣ್ಣಿಗೆ ಬೀಳಲೇ ಇಲ್ಲ.
ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳಬೇಕೆಂದು ಆಯುಷ್ನನ್ನು ಕೋಣೆಗೆ ಕಳುಹಿಸಿ ಪೂರ್ಣಳ ಕಣ್ತಪ್ಪಿಸಿ ಶರಾವತಿಯವರು ಎದ್ದು ಕುಳಿತಾಗ ಬಂದಿದ್ದವಳು ಬಾಗಿಲ ಮರೆಯಲ್ಲಿ ನಿಂತಿದ್ದಳು. ಮೊದಲು ಅವರು ಮಾತನಾಡಿದ್ದು ಅವಳಿಗೆ ಅರ್ಥವಾಗಿರಲಿಲ್ಲ. ಆದರೆ ಶರಾವತಿ ಭಾರ್ಗವನನ್ನು ನಿಲ್ಲಿಸಿ ಕೇಳಿದ ಪ್ರಶ್ನೆ ಅವಳಿಗೆ ಬ್ರಹ್ಮಾಸ್ತ್ರವಾಯಿತು. ಸೃಷ್ಟಿಯ ಬಗ್ಗೆ ಪೂರ್ಣಳಿಗೆ ಗೊತ್ತಾಗಬಾರದೆಂದು ಇಬ್ಬರ ಮನದಲ್ಲೂ ಇದ್ದ ಆತಂಕ ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಯಿತು. ಸೃಷ್ಟಿ ಸಾವಿಗೆ ಈ ಭಾರ್ಗವನೇ ಕಾರಣ ಅಂತ ಪೂರ್ಣಂಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾದರೆ ಅವಳು ತನ್ನನ್ನು ದೂರ ಮಾಡ್ತಾಳೆ ಅನ್ನೋ ಭಯ ಇವನಿಗೆ. ಅತ್ತೆಗೂ ಈ ವಿಷಯ ಪೂರ್ಣಂಗೆ ಗೊತ್ತಾಗಬಾರ್ದು ಅಂತ ಇದೆ. ಅದೇ ಈ ವಿಷಯ ಪೂರ್ಣಂಗೆ ಗೊತ್ತಾದರೆ ಖಂಡಿತ ಇವನನ್ನು ಕ್ಷಮಿಸೋದಿಲ್ಲ ಅವಳು. ಭಾರ್ಗವ್ ಒಬ್ಬ ಕೊಲೆಗಾರ ಅಂತ ಇವನೆದುರು ನಿಲ್ತಾಳೆ. ಇದರಿಂದ ತಾಯಿ ಮಗನ ಮಧ್ಯೆ ಕೂಡ ಬಿರುಕು ಮೂಡುತ್ತೆ. ಹ್ಞೂ ಇಷ್ಟು ದಿನ ಈ ಭಾರ್ಗವನ ಜೀವನದಲ್ಲಿ ಆಟ ಆಡೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ. ಇನ್ನು ಮುಂದೆ ಇದೆ ಇವನಿಗೆ. ಪೂರ್ಣಂಗೆ ಸತ್ಯ ಗೊತ್ತಾಯ್ತೋ ಇಲ್ವೋ ಅಂತ ಪ್ರತಿದಿನ ಇವನು ಒದ್ದಾಡಬೇಕು. ಕೊನೆಗೆ ಅವಳಿಗೆ ಸತ್ಯ ಗೊತ್ತಾಗಿ ಅವನಿಂದ ದೂರ ಆಗಬೇಕು. ಹಾಗೆ ಮಾಡ್ತೀನಿ ಎಂದು ನಿರ್ಧರಿಸಿದವಳು ಕೋಣೆಗೆ ನಡೆದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.